ತುಂಬ ಮುತ್ತಿನಂಗೆ ನಂಗೆ ಕೋಣಿಸಿರುವಂಥ ಒಂದು ಮುತ್ತಿನ ಹಾರ ಆಗಬೇಕು ಇಲ್ಲ ಆ ಥರದ್ದು ಒಂದು ದೊಡ್ಡ ಸಕ್ಸಸ್ ಆಗಬೇಕು ಅಂದರೆ ಇವೆಲ್ಲ ತುಂಬ ಮುಖ್ಯವಾಗಿ ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡೋದಂಥ ಒಂದು ಚಿತ್ರನ ಎಲ್ಲರೂ ಮಾಡ್ತಾರೆ ಬಟ್ ಈ ಚಿತ್ರ ಆಗಿ ಬಂತು ಅಂತ ನಾನು ಹೇಳ್ತೀನಿ ಸೊ ಆ ವಿಷಯದಲ್ಲಿ ಒಬ್ಬ ರೈಟ್ರು ಅನ್ನೋದು ಡೈರೆಕ್ಟರ್ ಅನ್ನೋದು ಒಬ್ಬ ಡೈಲಾಗ್ ರೈಟರ್ ಅನ್ನೋದು ಒಬ್ಬ ಸ್ಟೋರಿ ರೈಟರ್ ಅನ್ನೋದು ಸೊ ಎಲ್ಲರೂ ತುಂಬ ಮುಖ್ಯ ಆಗ್ತಾರೆ ಹಾಗೇ ನಾಯಕ ನಟ ದರ್ಶನ್ ಅವರು ನಾವೇನು ಮಾಡ್ತೀವಿ ಸಾಕು ನೀವು ಮಾಡಿರೋ ಆ್ಯಕ್ಟಿಂಗ್ನ ಎಲ್ಲರೂ ಹೋಗಿರ್ತಾರೆ ಅದಕ್ಕಿಂತ ಇನ್ನೇನು ಬೇಕು ಮಾಡ್ತೀವಿ ಎಲ್ಲರೂ ಆ್ಯಕ್ಟ್ ಆಗ್ತಾರೆ ಪಾಪ ನೀವು ಆ್ಯಕ್ಟ್ ಮಾಡ್ತೀರ ಆ ಕತೆ ತುಂಬ ಮುಖ್ಯ ಆಗುತ್ತೆ ಆ ಪಾತ್ರ ಅನ್ನೋದು ಆ ಕತೆ ಒಂದು ಆ ಕತೆಗೆ ತಕ್ಕನಂಗೆ ಒಬ್ಬ ಹೀರೋಗೆ ಸಿಕ್ಕೋಂಥ ಒಂದು ಕ್ಯಾರೆಕ್ಟರು ಅಂತೀವಲ್ಲ ಪಾತ್ರ ಅಂತೀವಲ್ಲ ಅದು ತುಂಬ ವಿಭಿನ್ನವಾಗಿರೋವಂಥದ್ದು ಸಿಗೋದು ತುಂಬ ಅಪರೂಪ ಅದೆಲ್ಲ ಚಿತ್ರದಲ್ಲೂ ಒಂದೊಂದು ಪ್ರಯತ್ನ ಮಾಡ್ತಾಯಿರ್ತೀವಿ ಇರ್ತೀವಿ ಎಲ್ಲರೂ ಸೊ ಅದು ಮಾಡೋ ಸಂದರ್ಭದಲ್ಲಿ ಈ ಚಿತ್ರದಲ್ಲಿ ಈ ದರ್ಶನ್ ಅವರಿಗೆ ಈ ಥರ ಒಂದು ಪಾತ್ರ ಸಿಕ್ಕಿರೋದು ನಿಜವಾಗಲೂ ನಾನಲ್ಲ ನಮ್ಮ ಚಿತ್ರತಂಡ ಅಲ್ಲ ಇಡೀ ಕರ್ನಾಟಕದ ಜನತೆ ಇಡೀ ಚಿತ್ರ ಪ್ರೇಮಿಗಳು ತುಂಬ ಇಷ್ಟಪಟ್ಟು ಅವರಿಗೆ ಹಲವಾರು ಬಿರುದುಗಳನ್ನ ಕೊಟ್ಟಿದ್ದಾರೆ ಅದೆಲ್ಲರಿಗೂ ಗೊತ್ತಿರೋಂಥ ವಿಷಯ ಸೊ ಈ ಸ್ ಈ ಒಂದು ಸಂತೋಷ ಸಂದರ್ಭದಲ್ಲಿ ಮೂಲವಾಗಿ ಇಂಥ ಒಂದು ದೊಡ್ಡ ಸಕ್ಸಸ್ ಆಗಬೇಕು ಅಂದರೆ ಯಾರ್ಯಾರು ಕಾರಣ ಅನ್ನೋದನ್ನು ನಾವು ಮಾತಾಡ್ಕೊಂಡಾಗ ಕತೆ ಬರೆದಕ್ಕೆ ತುಂಬ ಮುಖ್ಯ ಆಗ್ತಂತ್ರಿ ಯಾಕಂದರೆ ನಮ್ಮಲ್ಲಿ ಕತೆ ಬರೆಯೋದು ತುಂಬ ಕಮ್ಮಿ ಆಗ್ಬಿಟ್ಟಿದ್ದಾರೆ ಈಗ ಒಂದು ಒಳ್ಳೊಳ್ಳೆ ಕತೆಗಳು ಸಿಗಬೇಕು ಅಂತ ಎಷ್ಟು ಹುಡುಕ್ತೀವಿ ನಾವು ಅಂದರೆ ಅದು ಈಗ ಒಂದು ಸಮುದ್ರದಲ್ಲಿ ಒಂದು ಮುತ್ತುಡ್ಕಂಗೆ ಸಮುದ್ರದ ಮುತ್ತು ಹುಡ್ಕೋಕೆ ಅಂತ ಗೊತ್ತಾಗುತ್ತೆ ಆದರೆ ಒಬ್ಬ ಡೈರೆಕ್ಟ್ರು ಒಬ್ಬ ನಿರ್ಮಾಪಕ ಒಬ್ಬ ಸ್ಟಾರು ಅದರಲ್ಲೂ ಸೂಪರ್ ಸ್ಟಾರ್ ಅನ್ನೋರಿಗೆ ಆ ಕತೆ ದಿನ ಬೆಳಿಗ್ಗೆ ಅಂದರೆ ಎಷ್ಟು ಕತೆ ಹುಡುಕ್ತಾ ಅಂತ ನಮ್ಗೆ ಗೊತ್ತಾಗುತ್ತೆ ಸೊ ಕತೆ ಅಂದರೆ ತುಂಬ ಮುಖ್ಯ ಸೊ ಜಡೇಶ್ ಅವರು ಆ ಕಥೆನ ತುಂಬ ಚೆನ್ನಾಗಿ ಬರೆದು ತರುಣ್ ಅವರ ಜೊತೆಲಿ ಕೂತ್ಕೊಂಡು ಆ ಕಥೆಯನ್ನು ಇಬ್ಬರು ಸೇರಿಕೊಂಡು ತುಂಬ ಅದ್ಧೂರಿಯಾಗಿ ಒಂದು ಒಳ್ಳೆಯ ಅದ್ಭುತವಾದಂಥ ಒಂದು ಕತೆ ಕೊಟ್ಟಂಥ ಜಡೇಶ್ ಅವ್ರಿಗೆ ಮತ್ತು ಆ ಕತೆ ಕೊಟ್ಟ ನಂತರ ಅದನ್ನು ಇನ್ನೂ ಸ್ಟ್ರಾಂಗ್ ಮಾಡಿ ಜನಗಳಿಗೆ ಮನಸ್ಸಿಗೆ ತಟ್ಟುವಂಥ ಡೈಲಾಗ್ ಬರೆಯುವಂಥ ವಿಷಯ ತುಂಬ ಮುಖ್ಯವಾದ ಕೆಲಸ ಅದು ಸೊ ಈ ಚಿತ್ರದಲ್ಲಿ ಅಸಂಭಾಷಣೆ ಬರೆದಂಥ ಮಾಸ್ತಿ ತುಂಬ ಹತ್ತಿರ ಆಗಿಬಿಟ್ರು ಪ್ರೇಕ್ಷಕರಿಗೆ ಸೊ ಅವರಿಗೆ ಈ ಇಬ್ಬರ ಒಂದು ಏನು ಹೇಳ್ತೀವಿ ಪಿಲ್ಲರ್ಸ್ ಆಮೇಲೆ ಇಲ್ಲ ಫೌಂಡೇಶನ್ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ ಅಂತ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ನ ಕಾಟಿಯಾರ ಕಟ್ಕೊಟ್ಟು ಈ ಚಿತ್ರದಲ್ಲಿ ಹಲವಾರು ಕಲಾವಿದರು ನಡೆಸಿದ್ದಾರೆ ಈ ಹಲವಾರು ಕಲಾವಿದರು ನಟಿಸಿರೋದ್ರಲ್ಲಿ ಎಲ್ಲರೂ ತುಂಬ ಅದ್ಭುತವಾಗಿ ನಟಿಸಿದ್ರು ಎಲ್ಲ ಖುಷಿಯಾಗಿ ಎಲ್ಲರೂ ಅವರವರ ಪಾತ್ರನ ಎಷ್ಟು ನೂರರಷ್ಟು ಅವರ ಪರ್ಫಾರ್ಮೆನ್ಸ್ ಆಗ್ಬೋದು ಅಷ್ಟು ಕೊಟ್ಟಿದ್ದಾರೆ ಸೊ ಅವರೆಲ್ಲರ ಖುಷಿ ಸಂತೋಷ ಎಲ್ಲರ ಜೊತೆಯಲ್ಲಿ ಸೂರಜ್ ಒಬ್ಬರು ತುಂಬ ಮುಖ್ಯವಾಗಿ ಒಂದು ಒಳ್ಳೆಯ ಪಾತ್ರ ಒಬ್ಬ ಹೊಸ ಪ್ರತಿಭೆ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು ಆ ಒಂದು ಚಿತ್ರದ ಚಿತ್ರೀಕರಣ ಎಲ್ಲ ಆಗಿ ಅವರು ಒಂದು ಆಗಬಾರ್ದಾಗಿತ್ತು ಒಂದು ಆ್ಯಕ್ಸಿಡೆಂಟ್ ಆಗಿ ಅದರಲ್ಲಿ ಅವ್ರಿಗೆ ಸ್ವಲ್ಪ ಕಾಲು ಪ್ರಾಬ್ಲಮ್ ಆಗಿದೆ ಸೊ ಮುಖ್ಯವಾಗಿ ಈ ಮೂವರನ್ನು ಮನಸ್ಸಲ್ಲಿಟ್ಕೊಂಡು ಇಟ್ಕೊಂಡು ನಾನು ಮತ್ತು ಅವರು ತಗೊಂಡು ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇವ್ ಮೂವರಿಗೂ ಒಂದೊಂದು ಕಾರ್ ಕೊಡಬೇಕು ಅಂತ ಅನ್ನಿಸ್ತು ಈ ನೂರರ ಸಂಭ್ರಮ ಕೂತ್ಕೊಂಡು ನಾವು ಅಲ್ಲಿ ಇಲ್ಲಿ ಆಡಿಟೋರಿಯಮಲ್ಲಿ ಮಾಡೋದು ಅಂತಲ್ಲ ನೂರನೇ ದಿನ ಆಚರಣೆ ಅನ್ನೋದು ಮಾಮೂಲಿ ಮಾಡ್ತಾಯಿರ್ತೀವಿ ಆಚರಣೆ ಅನ್ನೋದು ದೊಡ್ಡ ವಿಷಯ ಅಲ್ಲದಲ್ಲ ಸೊ ಆಚರಣೆನ ನಾವು ಈ ಥರ ಮಾಡೋಣ ಸೊ ಇವು ಮೂವರ್ಗು ಒಂದೊಂದು ಕಾರನ್ನ ಕೊಡೋಣ ಈ ಸಂದರ್ಭದಲ್ಲಿ ನೂರನೇ ದಿನದ ಒಂದು ದೂರನೇ ದಿನದ ಒಂದು ಅದ್ದೂರಿಯಾದಂಥ ಒಂದು ಆಚರಣೆ ಅನ್ನೋದೇನಿರ್ತದೆ ನಾವು ಈ ಥರ ಆಚರಿಸ್ಕೋಬೇಕು ಅನ್ನೋದನ್ನು ನಮಗೆ ಅನ್ನಿಸ್ತು ಖುಷಿಯಾಗಿ ನಿಮ್ಮ ಹತ್ರ ನಾವು ಇದ್ದೀವಿ ಸೊ ಈ ಮಾಸ್ತಿ ಜಡೇಶ್ ಬೆಸ್ಟ್ ಮಿಶಸ್

ಅವರು ಮಾಡಿರುವಂಥ ಒಂದು ಕೆಲಸಗಳನ್ನು ಅವರು ಅವ್ರ ಶ್ರದ್ಧೆಯಿಂದ ಮಾಡಿದಂಥ ಒಂದು ಚಿತ್ರನ ನಮಗೆಲ್ಲ ಖುಷಿಯಾಗಿ ಇಡೀ ರಾಜ್ಯದ ಜನತೆ ಖುಷಿಯಾಗಿರೋದ್ರಿಂದ ನಮ್ದು ಒಂದು ಚಿಕ್ಕ ಕಾಣಿಕೆ ಅಷ್ಟೇ ಅದು ಇನ್ನೇನಿಲ್ಲ ಸ್ಮಾಲ್ ಗಿಫ್ಟ್